ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ವ್ಯಕ್ತಿಯೊಬ್ಬ ಜನ್ಮ ತಾಳಿದನೆಂದರೆ ಆತ ಪಂಚಮಹಾಋಣಗಳನ್ನು ಹೊತ್ತೇ ಬಂದಿರುತ್ತಾನೆ. ದೇವಋಣ, ಪಿತೃಋಣ, ಋಷಿಋಣ, ಮನುಷ್ಯ ಋಣ ಮತ್ತು ಭೂತಋಣ ಇವುಗಳೇ ಆ ಪಂಚಮಹಾಋಣಗಳು. ಸನಾತನ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಸಹ ಈ ಎಲ್ಲ ಋಣಗಳಿಂದ ಮುಕ್ತರಾಗಬೇಕು. ಇಲ್ಲವಾದರೆ ನಮ್ಮ ಮರಣಾನಂತರ ನಮ್ಮ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ. ಪೂಜೆ, ಅರ್ಚನೆ, ಪ್ರಾರ್ಥನೆ, ಯಜ್ಞ ಯಾಗಾದಿಗಳನ್ನು ಮಾಡುವುದರಿಂದ ದೇವತೆಗಳು ಸಂಪ್ರೀತರಾಗುತ್ತಾರೆ. ಇದರಿಂದ ದೇವಋಣದಿಂದ ಮುಕ್ತಿ ದೊರೆಯುತ್ತದೆ. ಋಷಿಮುನಿಗಳು ನಮಗೆ ಬಿಟ್ಟು ಹೋಗಿರುವಂತಹ ವೇದ, ಆಗಮಶಾಸ್ತ್ರ, ಉಪನಿಷತ್ತುಗಳ ಜ್ಞಾನರಾಶಿಯ ಅಧ್ಯಯನ ಮತ್ತು ಮನನದಿಂದ ಋಷಿಋಣದಿಂದಲೂ ಮುಕ್ತಿ ದೊರೆಯುತ್ತದೆ. ನಮ್ಮೊಡನೆ ಬದುಕಿ ಬಾಳಿರುವಂತಹ ಮತ್ತು ಬದುಕುತ್ತಿರುವಂತಹ ಸಹ ಮಾನವರು ನಮ್ಮ ಏಳಿಗೆಗೆ ಪರೋಕ್ಷವಾಗಿ ಕಾರಣಕರ್ತರಾಗಿರುತ್ತಾರೆ. ದಾನ ಧರ್ಮಗಳ ಮೂಲಕ ಮತ್ತು ಪಾಠ ಪ್ರವಚನಗಳ ಮೂಲಕ ಮನುಷ್ಯ ಋಣವನ್ನು ಸಹ ತೀರಿಸಿಕೊಳ್ಳಬಹುದು. ಭೂತ ಋಣ ಅಂದರೆ ಪ್ರಕೃತಿ ಮತ್ತು ಪ್ರಾಣಿಗಳಿಂದ ನಾವು ಪಡೆಯುವಂತಹ ಪ್ರಯೋಜನಗಳು. ಗಿಡ ಮರಗಳನ್ನು ನೆಡುವ ಮೂಲಕ ಮತ್ತು ಸಾಕು ಪ್ರಾಣಿಗಳನ್ನು ಅಕ್ಕರೆಯಿಂದ ನೋಡಿಕೊಳ್ಳುವ ಮೂಲಕ ಭೂತ ಋಣವನ್ನು ನಾವು ತೀರಿಸಿಕೊಳ್ಳಬಹುದು. ಈ ಐದು ಋಣಗಳಲ್ಲಿ ಮನುಷ್ಯ ತೀರಿಸಬೇಕಾಗಿರುವ ಬಹುಮುಖ್ಯ ಋಣವೇ ಪಿತೃಋಣ. ಪಿತೃ ಎಂದರೆ ಗತಿಸಿರುವ ನಮ್ಮ ಪೂರ್ವಜರು. ಮನುಷ್ಯ ಈ ಭೂಮಿಗೆ ಬರಲು ಅಲೌಕಿಕವಾಗಿ ಭಗವಂತರು ಕಾರಣರಾದರೂ ಲೌಕಿಕವಾಗಿ ಅವರವರ ಮಾತಾಪಿತೃಗಳೇ ಕಾರಣ. ಹಾಗಾಗಿಯೇ ಅವರಿಗೆ ನಾವು ಸದಾಕಾಲ ಋಣಿಗಳಾಗಿರಬೇಕು. ಪಿತೃಋಣವನ್ನು ತೀರಿಸಲು ನಾವು ಮಾಡುವ ಮಹತ್ ಕಾರ್ಯಕ್ಕೆ ಶ್ರಾದ್ಧ ಅಥವಾ ಆಡುಭಾಷೆಯಲ್ಲಿ ತಿಥಿ ಎಂದು ಕರೆಯಲಾಗುತ್ತದೆ. ತಂದೆ ತಾಯಿ ಹಾಗೂ ಸಂಬಂಧಿಕರ ಮರಣೋತ್ತರ ಪ್ರಯಾಣ ಸುಖಕರ ಹಾಗೂ ಕ್ಲೇಶರಹಿತವಾಗಿದ್ದು ಅವರಿಗೆ ಸದ್ಗತಿ ದೊರೆಯಬೇಕೆಂದು ಪ್ರತಿವರ್ಷವೂ ನಾವು ಮಾಡಬೇಕಾಗಿರುವ ಸಂಸ್ಕಾರಕ್ಕೆ ಶ್ರಾದ್ಧ ಎಂದು ಕರೆಯಲಾಗುತ್ತದೆ. ಈ ಸತ್ಕಾರ್ಯಕ್ಕಾಗಿ ಒಂದು ಸಂಪೂರ್ಣ ಪಕ್ಷವನ್ನೇ ಮೀಸಲಿಡಲಾಗಿದೆ. ಅದುವೇ ಪಿತೃಪಕ್ಷ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿಯ ದಿನದಿಂದ ಮಹಾಲಯ ಅಮಾವಾಸ್ಯೆಯವರೆಗೆ ಇರುವಂತಹ ಹದಿನೈದು ದಿನಗಳ ಕಾಲಾವಧಿಯನ್ನೇ ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಈ ಪಕ್ಷಕ್ಕೆ ಅಪರ ಪಕ್ಷ, ಮಹಾಲಯ ಪಕ್ಷ ಎಂದೂ ಸಹ ಕರೆಯಲಾಗುತ್ತದೆ. ಈ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಶುಭ ಕಾರ್ಯಗಳಾದಂತಹ ಮದುವೆ, ಉಪನಯನ, ಗೃಹ ಪ್ರವೇಶ ಮೊದಲಾದವುಗಳನ್ನು ಮಾಡಲಾಗುವುದಿಲ್ಲ ಮತ್ತು ಯಾವುದೇ ದೇವತಾ ಕಾರ್ಯಗಳನ್ನು ಸಹ ಮಾಡುವುದಿಲ್ಲ. ಏಕೆಂದರೆ ಈ ಹದಿನೈದು ದಿನಗಳ ಕಾಲವು ಕೇವಲ ಪಿತೃಕಾರ್ಯಗಳಿಗೆ ಮೀಸಲಾಗಿರುತ್ತದೆ.
ಅಂದರೆ ಗತಿಸಿದ ಹಿರಿಯರಿಗೆ ಪಿಂಡ ಪ್ರದಾನ ಮತ್ತು ತರ್ಪಣಾದಿಗಳನ್ನು ಬಿಡುವುದಕ್ಕೆ ಮತ್ತು ಎಡೆ ಇಡುವುದಕ್ಕೆ ಪಿತೃಪಕ್ಷದ ಈ ಹದಿನೈದು ದಿನಗಳ ಸಮಯ ಮೀಸಲಾಗಿರುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಿತೃಪಕ್ಷ ಸೆಪ್ಟೆಂಬರ್ ಏಳರಂದು ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂದು ಮಹಾಲಯ ಅಮಾವಾಸ್ಯೆ ಎಂದು ಕೊನೆಗೊಳ್ಳುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಗತಿಸಿ ಹೋದ ನಮ್ಮ ಪಿತೃಗಳು ಭೂಮಿಗೆ ತಮ್ಮ ಸೂಕ್ಷ್ಮ ಶರೀರದಿಂದ ಬಂದು ನಾವು ಇಟ್ಟಂತಹ ಪಿಂಡವನ್ನು ಎಡೆಯನ್ನು ಸ್ವೀಕರಿಸಿ ನಮ್ಮನ್ನು ಆಶೀರ್ವದಿಸುತ್ತಾರೆ ಎಂದು ಮೂಲ ಗ್ರಂಥವಾದ ಗರುಡ ಪುರಾಣ ತಿಳಿಸುತ್ತದೆ. ದೇವತಾ ಕಾರ್ಯಕ್ಕಿಂತ ಪಿತೃಕಾರ್ಯ ಶ್ರೇಷ್ಠವೆನಿಸಿಕೊಳ್ಳುತ್ತದೆ. ಯಾರು ಮಾತಾಪಿತೃಗಳ ಶ್ರಾದ್ದವನ್ನು ಮಾಡುವುದಿಲ್ಲವೋ ಅವರು ಮಾಡುವಂತಹ ದೇವತಾ ಕಾರ್ಯಗಳನ್ನು ಮತ್ತು ಪೂಜೆ ಪುನಸ್ಕಾರಗಳನ್ನು ದೇವರು ಸ್ವೀಕರಿಸುವುದಿಲ್ಲ ಎಂದು ಶ್ರಾದ್ದ ನಿಯಮದಲ್ಲಿ ಉಲ್ಲೇಖಿಸಲಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಈ ಪಿತೃಪಕ್ಷಕ್ಕೆ ಏಕಿಷ್ಟು ಮಹತ್ವವಿದೆ, ಈ ಪಕ್ಷದಲ್ಲಿ ನಾವು ಮಾಡಬೇಕಾಗಿರುವ ಪುಣ್ಯ ಕೆಲಸಗಳೇನು ಮತ್ತು ಈ ಪಕ್ಷದಲ್ಲಿ ನಾವು ಏನೇನನ್ನು ಮಾಡಬಾರದು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಪಿತೃಪಕ್ಷದಲ್ಲಿ ಮಾಡಲಾಗುವ ಶ್ರಾದ್ದ ಕಾರ್ಯದ ಮಹತ್ವ. ವ್ಯಕ್ತಿಯೊಬ್ಬನ ಮೂರು ತಲೆಮಾರುವರೆಗಿನ ಪಿತೃಗಳು ಅಂದರೆ ಗತಿಸಿದ ಹಿರಿಯರ ಆತ್ಮಗಳು ಪಿತೃಲೋಕದಲ್ಲಿ ಇರುತ್ತದೆ. ಈ ಪಿತೃಲೋಕ ಭೂಮಿ ಮತ್ತು ಸ್ವರ್ಗದ ನಡುವೆ ಸ್ಥಿತವಿರುತ್ತದೆ. ಈ ಲೋಕದ ಅಧಿಪತಿ ಯಮಧರ್ಮರಾಗಿರುತ್ತಾರೆ. ಯಾವಾಗ ಪ್ರಸ್ತುತ ತಲೆಮಾರಿನ ಒಬ್ಬ ವ್ಯಕ್ತಿ ಮರಣ ಹೊಂದುತ್ತಾನೋ ಆಗ ಆತನ ಮೂರನೇ ತಲೆಮಾರಿನ ಹಿಂದಿನ ವ್ಯಕ್ತಿಯ ಆತ್ಮವು ಪಿತೃಲೋಕದಿಂದ ಸ್ವರ್ಗಲೋಕವನ್ನು ಸೇರಿಕೊಳ್ಳುತ್ತದೆ. ಆದ್ದರಿಂದಲೇ ಪಿತೃಲೋಕದಲ್ಲಿ ಮೂರು ತಲೆಮಾರಿನ ಆತ್ಮಗಳು ಮಾತ್ರ ಇರುತ್ತವೆ. ಪಿತೃಪಕ್ಷದಲ್ಲಿ ಪಿತೃಲೋಕದಲ್ಲಿರುವಂತಹ ಮೂರು ತಲೆಮಾರಿನ ಆತ್ಮಗಳು ಭೂಮಿಯಲ್ಲಿರುವಂತಹ ತಮ್ಮ ವಂಶಜರ ಮನೆಗಳಿಗೆ ಸೂಕ್ಷ್ಮ ರೂಪದಲ್ಲಿ ಆಗಮಿಸುತ್ತಾರೆ. ಈ ಸಮಯದಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುವ ಮೂಲಕ ಅವರಿಗೆ ಊಟ ಹಾಗೂ ನೀರನ್ನು ನೀಡುವುದು ವಾಡಿಕೆಯಾಗಿ ಬಂದಿದೆ. ಮನುಷ್ಯರಾದ ನಾವು ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುವ ಮೂಲಕ ನಮ್ಮ ಪಿತೃಋಣವನ್ನು ತೀರಿಸುತ್ತಾ ಬಂದಿದ್ದೇವೆ. ಪಿತೃಗಳಿಗೆ ಸರಿಯಾದ ರೀತಿಯಲ್ಲಿ ಶ್ರಾದ್ದ ಕಾರ್ಯವನ್ನು ಅಥವಾ ತರ್ಪಣಗಳನ್ನು ನೀಡದಿದ್ದಾಗ ಪಿತೃದೋಷ ಉಂಟಾಗುತ್ತದೆ. ಈ ದೋಷದಿಂದ ಕುಟುಂಬದಲ್ಲಿ ಹಲವು ರೀತಿಯ ಸಮಸ್ಯೆಗಳು ಎದುರಾಗಬಹುದು. ಪಿತೃಪಕ್ಷದಲ್ಲಿ ಪಿತೃಗಳ ಶ್ರಾದ್ದವನ್ನು ಮಾಡುವುದರಿಂದ ಅವರ ಕೃಪಾಶೀರ್ವಾದ ದೊರೆತು ನಮ್ಮ ಮುಂದಿನ ಪೀಳಿಗೆ ಮತ್ತು ಕುಟುಂಬಕ್ಕೆ ಶ್ರೇಯಸ್ಸು ಲಭಿಸುತ್ತದೆ. ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆಯ ಹಿಂದಿನ ತಿಥಿ ಅಂದರೆ ಚತುರ್ದಶಿಯ ದಿನವನ್ನು ಗಾತ ಚತುರ್ದಶಿ ಎಂದು ಕರೆಯಲಾಗುತ್ತದೆ. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವಂತೆ ಮರದಿಂದ ಬಿದ್ದು ಸತ್ತವರು, ವಿಷಪ್ರಶಾನವನ್ನು ಮಾಡಿ ಸತ್ತವರು, ಲೋಹದ ಶಸ್ತ್ರಾಸ್ತ್ರಗಳಿಂದ ಪ್ರಹಾರವಾಗಿ ಸತ್ತವರು, ವಿದ್ಯುತ್, ನೀರು ಮತ್ತು ಬೆಂಕಿಯಿಂದ ಮರಣವನ್ನು ಹೊಂದಿದವರು, ಪ್ರಾಣಿಗಳ ಆಕ್ರಮಣದಿಂದ ಸತ್ತವರು ಇತ್ಯಾದಿಗಳಿಂದ ಪ್ರಾಣವನ್ನು ಕಳೆದುಕೊಂಡವರಿಗೆ ಗಾತ ಚತುರ್ದಶಿಯ ದಿನದಂದು ಪಿಂಡ ಪ್ರದಾನವನ್ನು ಮಾಡಿ ಶ್ರಾದ್ದವನ್ನು ಆಚರಣೆ ಮಾಡಬೇಕು. ಇದರಿಂದ ಅವರು ತೃಪ್ತರಾಗುತ್ತಾರೆ. ಕುಟುಂಬದಲ್ಲಿ ಯಾರಾದರೂ ಅಪಮೃತ್ಯುಗೀಡಾಗಿದ್ದಲ್ಲಿ ಈ ಘಾತ ಚತುರ್ದಶಿಯ ದಿನದಂದು ಅವರಿಗೆ ಕಡ್ಡಾಯವಾಗಿ ತರ್ಪಣವನ್ನು ನೀಡಬೇಕು. ಇದರಿಂದ ಕುಟುಂಬದಲ್ಲಿನ ಪ್ರೇತ ಬಾಧೆಗಳೂ ಸಹ ನಿವಾರಣೆಯಾಗುತ್ತವೆ. ಪಿತೃಪಕ್ಷದ ಆಚರಣೆ ಪ್ರಾರಂಭವಾದದ್ದು ಹೇಗೆ? ಪಿತೃಪಕ್ಷದ ಆಚರಣೆ ಪ್ರಾರಂಭವಾದುದರ ಕುರಿತಾಗಿ ಗರುಡ ಪುರಾಣದಲ್ಲಿ ಒಂದು ಸಣ್ಣ ಕಥೆ ಇದೆ. ಮಹಾಭಾರತ ಯುದ್ಧದಲ್ಲಿ ರಣರಂಗದಲ್ಲಿ ವೀರಮರಣವನ್ನು ಅಪ್ಪಿದ ಕರ್ಣ ನೇರವಾಗಿ ಸ್ವರ್ಗಲೋಕವನ್ನು ಸೇರಿರುತ್ತಾನೆ. ಆಗ ಸ್ವರ್ಗದಲ್ಲಿ ಆತನಿಗೆ ಆಹಾರದ ಬದಲಾಗಿ ಧನಕನಕಗಳನ್ನೆಲ್ಲ ನೀಡಿ ಸತ್ಕರಿಸಲಾಗುತ್ತದೆ. ಇದರಿಂದ ಕರ್ಣನ ಹಸಿವು ಇಂಗುವುದಿಲ್ಲ. ತನಗೆ ಆಹಾರದ ಬದಲಾಗಿ ಚಿನ್ನವನ್ನು ಕೊಟ್ಟದ್ದರ ಕುರಿತಾಗಿ ಆತನು ಇಂದ್ರನನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಇಂದ್ರನು, ನೀನು ಜೀವನ ಪರ್ಯಂತ ದಾನ ಧರ್ಮಗಳನ್ನು ಮಾಡಿರುವುದು ಸರಿ, ಅವೆಲ್ಲ ಕೇವಲ ಕ್ಷುಲ್ಲಕವಾದಂತಹ ಆಭರಣ, ಚಿನ್ನ, ವಜ್ರ, ವೈಡೂರ್ಯ ಮುಂತಾದ ದ್ರವ್ಯಗಳು. ಆದರೆ ನೀನೆಂದೂ ಸಹ ನಿನ್ನ ಪೂರ್ವಿಕರಿಗೆ ಅಥವಾ ಹಿಂದಿನ ತಲೆಮಾರಿನವರಿಗೆ ಶ್ರಾದ್ದ ಕಾರ್ಯವನ್ನೇ ಮಾಡಿಲ್ಲ ಎಂದು ವಿವರಣೆ ಕೊಡುತ್ತಾರೆ. ಆಗ ಕರ್ಣನು, ನಾನು ಕುಂತಿಪುತ್ರನಾಗಿದ್ದರೂ ಸಹ ಸೂತಪುತ್ರನಾಗಿಯೇ ಬೆಳೆದೆ, ನನಗೆ ನನ್ನ ಹಿರಿಯರ ಪರಿಚಯವೇ ಇರಲಿಲ್ಲ ಎಂದು ಚಿಂತಾಕ್ರಾಂತನಾಗುತ್ತಾನೆ. ಆಗ ಇಂದ್ರನು ಕರ್ಣನಿಗೆ ಹದಿನೈದು ದಿನಗಳ ಕಾಲ ಅವಕಾಶವನ್ನು ನೀಡಿ ಹಿರಿಯರಿಗೆ ತರ್ಪಣವನ್ನು ಬಿಟ್ಟು ಬರಲು ತಿಳಿಸಿ ಕರ್ಣನನ್ನು ಭುವಿಗೆ ಮತ್ತೆ ಕಳುಹಿಸಿಕೊಡುತ್ತಾನೆ. ಭೂಮಿಗೆ ಬಂದಂತಹ ಕರ್ಣ ಹದಿನೈದು ದಿನಗಳ ಕಾಲ ತನ್ನ ಪಿತೃಗಳಿಗೆಲ್ಲ ಶ್ರಾದ್ದ ಕಾರ್ಯವನ್ನು ಮಾಡಿ ದೋಷವನ್ನು ಪರಿಹರಿಸಿಕೊಳ್ಳುತ್ತಾನೆ. ಹದಿನೈದು ದಿನಗಳ ನಂತರ ಕರ್ಣ ಸ್ವರ್ಗಕ್ಕೆ ಮರಳಿದಾಗ ಆತನಿಗೆ ಅಭೂತವಾದ ಸ್ವಾಗತ ದೊರೆತು ಹೊಟ್ಟೆ ತುಂಬುವಷ್ಟು ಆಹಾರವನ್ನೂ ಸಹ ನೀಡಲಾಗುತ್ತದೆ. ಕರ್ಣನು ಭೂಮಿಗೆ ಬಂದು ಶ್ರಾದ್ದವನ್ನು ನಡೆಸಿದ ಆ ಹದಿನೈದು ದಿನಗಳ ಕಾಲವೇ ಪಿತೃಪಕ್ಷವಾಗಿದೆ. ಪಿತೃಪಕ್ಷದಲ್ಲಿ ಏನೇನನ್ನು ಮಾಡಬೇಕು? ಪಿಂಡ ಪ್ರದಾನ ಮತ್ತು ಎಡೆ ಇಡುವುದು. ಪಿತೃಪಕ್ಷದ ಮುಖ್ಯ ಆಚರಣೆಗಳೇ ಪಿಂಡ ಪ್ರದಾನ, ತರ್ಪಣಾದಿಗಳನ್ನು ನೀಡುವುದು ಮತ್ತು ಎಡೆ ಇಡುವುದು. ಗರುಡ ಪುರಾಣ ಉಲ್ಲೇಖಿಸುವಂತೆ ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನವನ್ನು ಮಾಡುವ ವ್ಯಕ್ತಿ ಹಿಂದಿನ ದಿನ ಒಪ್ಪತ್ತು ಇರಬೇಕು. ಮರುದಿನ ಮುಂಜಾನೆ ಬೇಗನೆ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಕುಟುಂಬದಲ್ಲಿ ತೀರಿ ಹೋದಂತಹ ಎಲ್ಲ ಮೂರು ತಲೆಮಾರಿನ ಹಿರಿಯರಿಗೆ ಸ್ಮರಣೆ ಮಾಡಿಕೊಂಡು ಪುರೋಹಿತರ ಮುಖಾಂತರ ಪಿಂಡ ಪ್ರದಾನವನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುತ್ತಿರುವಾಗ ತಂದೆಯವರ ಶ್ರಾದ್ದವನ್ನು ಮಾಡುತ್ತಿದ್ದರೆ ತಂದೆ, ತಂದೆಯ ತಂದೆಯಾದ ತಾತ, ತಾತನ ತಂದೆಯಾದ ಮುತ್ತಾತ ಹಾಗೂ ತಾಯಿಯರ ಶ್ರಾದ್ದವನ್ನು ಮಾಡುತ್ತಿದ್ದಲ್ಲಿ ತಾಯಿ, ಅಜ್ಜಿ, ಮುತ್ತಜ್ಜಿ ಹೀಗೆ ಮೂರು ತಲೆಮಾರಿನ ಪೂರ್ವಜರಿಗೆ ಪಿಂಡ ಪ್ರದಾನ ಹಾಗೂ ತರ್ಪಣವನ್ನು ನೀಡುವ ಸಂಪ್ರದಾಯವಿದೆ. ಏಕೆಂದರೆ ಪಿತೃಲೋಕದಲ್ಲಿ ಕೇವಲ ಮೂರು ತಲೆಮಾರಿನ ಪಿತೃಗಳು ಮಾತ್ರ ವಾಸಿಸುತ್ತಿರುತ್ತಾರೆ.
ಪಿಂಡವು ಅನ್ನ ಹಾಗೂ ಎಳ್ಳನ್ನು ಒಳಗೊಂಡಿರುತ್ತದೆ. ಪಿಂಡಕ್ಕೆ ತಿಲತರ್ಪಣ ಅಂದರೆ ಎಳ್ಳು ನೀರನ್ನು ಬಿಟ್ಟು ಅದನ್ನು ಹೊರಗೆ ಇಡಬೇಕು. ಕೆಲವು ಕಡೆಗಳಲ್ಲಿ ಹಿರಿಯರಿಗೆ ಪ್ರಿಯವಾದಂತಹ ವಿವಿಧ ಭಕ್ಷ್ಯಗಳನ್ನೆಲ್ಲ ತಯಾರು ಮಾಡಿ ಸಾಯಂಕಾಲದ ಒಳಗಾಗಿ ಎಡೆಯನ್ನು ಇಡಲಾಗುತ್ತದೆ. ಹೀಗೆ ಇಟ್ಟಂತಹ ಎಡೆಯನ್ನು ಅಥವಾ ಪಿಂಡವನ್ನು ಕಾಗೆಗಳು ಬಂದು ತಿನ್ನಬೇಕು. ಏಕೆಂದರೆ ಕಾಗೆಗಳು ತೀರಿ ಹೋದ ನಮ್ಮ ಹಿರಿಯರನ್ನು ಪ್ರತಿನಿಧಿಸುತ್ತವೆ. ಎಡೆಯನ್ನು ಅಥವಾ ಪಿಂಡವನ್ನು ಕಾಗೆಗಳು ತಿನ್ನದಿದ್ದಲ್ಲಿ ಪಿತೃಗಳು ಸಂತುಷ್ಟರಾಗಿಲ್ಲ ಹಾಗೂ ವಿಧಿವಿಧಾನದಲ್ಲಿ ಏನೋ ತಪ್ಪಾಗಿದೆ ಎಂದು ನಂಬಲಾಗುತ್ತದೆ. ಶ್ರಾದ್ದ ಕಾರ್ಯಗಳನ್ನು ನದಿ ತೀರದಲ್ಲಿ ಅಥವಾ ಪುಣ್ಯಕ್ಷೇತ್ರಗಳಲ್ಲಿ ಪುರೋಹಿತರ ಮುಖೇನ ಮಾಡಿಸಿದರೆ ಬಹಳ ಶ್ರೇಷ್ಠ ಎಂದು ಪರಿಗಣಿಸಲಾಗುತ್ತದೆ. ಸಾಧ್ಯವಾಗದಿದ್ದಲ್ಲಿ ಈ ಶ್ರಾದ್ದ ಕಾರ್ಯವನ್ನು ಛತ್ರಗಳಲ್ಲಿ ಅಥವಾ ಸ್ವಗೃಹಗಳಲ್ಲಿಯೂ ಸಹ ಮಾಡಬಹುದು. ಗೋಸೇವೆ ಮತ್ತು ಗೋದಾನವನ್ನು ಮಾಡುವುದು. ಗಾವೋ ವಿಶ್ವಸ್ಯ ಮಾತರಃ ಎಂಬ ಮಾತಿದೆ. ಅಂದರೆ ಗೋವು ಇಡೀ ಬ್ರಹ್ಮಾಂಡದ ತಾಯಿ. ಪಿತೃಪಕ್ಷದಲ್ಲಿ ಗತಿಸಿ ಹೋದ ಪೂರ್ವಜರನ್ನು ಸ್ಮರಿಸುವಂತೆ ಜೀವಂತ ಮಾತೆಯಾದ ಗೋವಿನ ಸೇವೆಯನ್ನು ಮತ್ತು ಗೋದಾನವನ್ನು ಮಾಡಿದರೆ ಅತ್ಯಂತ ಪುಣ್ಯಪ್ರದ ಮತ್ತು ಫಲಪ್ರದ ಎಂದು ನಂಬಲಾಗುತ್ತದೆ. ದಾನ ಧರ್ಮಗಳನ್ನು ಮಾಡುವುದು. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶ್ರಾದ್ದ ಕಾರ್ಯ ಮತ್ತು ತರ್ಪಣಾದಿಗಳನ್ನು ನೀಡುವುದರ ಜೊತೆಯಲ್ಲಿ ಅವರ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಮಾಡಿದರೆ ಅಕ್ಷಯ ಪುಣ್ಯಕ್ಕೆ ಸಮಾನವಾದ ಫಲ ಪ್ರಾಪ್ತವಾಗುತ್ತದೆ. ನಮ್ಮ ಪೂರ್ವಜರ ಆತ್ಮಕ್ಕೂ ಸಹ ಶಾಂತಿ ದೊರೆಯುತ್ತದೆ. ಏಕೆಂದರೆ ದಾನಕ್ಕಿಂತ ಮಿಗಿಲಾದಂತಹ ಪುಣ್ಯ ಕೆಲಸ ಮತ್ತೊಂದಿಲ್ಲ. ಅನ್ನದಾನ, ಗೋದಾನ, ವಸ್ತ್ರದಾನ, ಪಾದರಕ್ಷೆ ದಾನ, ಛತ್ರಿದಾನ, ರಜತ ದಾನಗಳು ಪಿತೃಪಕ್ಷದಲ್ಲಿ ಮಾಡುವಂತಹ ಪ್ರಮುಖ ದಾನಗಳಾಗಿವೆ. ಸ್ವಯಂಪಾಕವನ್ನು ನೀಡುವುದು. ಪಿತೃಪಕ್ಷದಲ್ಲಿ ವಿಧಿವತ್ತಾಗಿ ಶ್ರಾದ್ದ ಕಾರ್ಯವನ್ನು ಮಾಡಲು ಸಾಧ್ಯವಾಗದೇ ಇದ್ದಲ್ಲಿ ಒಬ್ಬ ಸದ್ಬ್ರಾಹ್ಮಣನಿಗೆ ಆತನ ಒಂದು ದಿನದ ಭೋಜನಕ್ಕೆ ಅಗತ್ಯವಿರುವಷ್ಟು ಅಕ್ಕಿ, ಬೇಳೆ, ಬೆಲ್ಲ, ಉಪ್ಪು, ಹಾಲು, ಮೊಸರು, ತುಪ್ಪ, ಹುಣಸೆ ಹಣ್ಣು, ತರಕಾರಿಗಳನ್ನು ದಾನವಾಗಿ ನೀಡಬಹುದು. ಇದಕ್ಕೆ ಸ್ವಯಂಪಾಕ ಎಂದು ಕರೆಯಲಾಗುತ್ತದೆ. ಪಿತೃಗಳು ಬ್ರಾಹ್ಮಣರ ಮೂಲಕ ಸ್ವಯಂಪಾಕವನ್ನು ಸ್ವೀಕರಿಸಿ ತೃಪ್ತಿ ಹೊಂದುತ್ತಾರೆ. ಆತ್ಮೀಯರೇ, ಪಿತೃಪಕ್ಷ ಪ್ರಾರಂಭವಾಗುತ್ತಿರುವ ಈ ಸಂದರ್ಭದಲ್ಲಿ ಪಿತೃಪಕ್ಷದ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.